ಆಕ್ಚುಲಿ ನಮ್ಮ ಮನೆಯವರು ಮಾಡಿದ್ದು ರಾಂಗು. ಅತಿ ಬುದ್ಧಿವಂತಿಕೆ ಮಾಡಬೇಡಿ. ಜಾಸ್ತಿ ಕೊಟ್ಟಾರ ಅನ್ಬಿಟ್ಟು ಪೈಪ್ ನ ಕಟ್ ಮಾಡಿದ್ರು. ಹಲೋ ಫ್ಯಾಮ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋ ಮಾಡೋ ಪರ್ಪಸ್ ಏನಪ್ಪಾ ಅಂತ ಅಂದ್ರೆ, ನಾನು flipkart ಅಲ್ಲಿ ಮೂರು ಪ್ರಾಡಕ್ಟ್ ನ ಆರ್ಡರ್ ಮಾಡಿದ್ದೆ. ಅದು ಆಕ್ಚುಲಿ ಇವಾಗ ಬಂತು, ಹಾಗಾಗಿ ನಿಮ್ ಮುಂದೆನೆ ಅನ್ಬಾಕ್ಸಿಂಗ್ ಮಾಡೋದ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತೇನೆ ನಾನು ಏನ್ ತರ್ಸಿದ್ದೆ ಮತ್ತೆ ಅದ್ರ ಬಗ್ಗೆ ರಿವ್ಯೂ ಏನಿದೆ ಅನ್ನೋದನ್ನ ನಾನು ನಿಮ್ ಮುಂದೆನೆ ಶೋ ಮಾಡ್ತೀನಿ. ಬನ್ನಿ ಫಸ್ಟ್ ನೋಡೋದ ಯಾವ ಪ್ರಾಡಕ್ಟ್ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನನ್ನ ಮಗಳಿಗೋಸ್ಕರ ನಾನು ಏನೋ ಒಂದು ತಂದಿದ್ದೀನಿ, ಅದನ್ನ ಏನು ಅಂತ ನೋಡೋಣ. ಅವಳು ತುಂಬಾನೇ ಇದು ಆಸೆ ಪಡ್ತಾ ಇದ್ಲು. ಯಾಕೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ, ಇದನ್ನ ನಾನು ಯಾಕೆ ತರಿಸ್ದೆ ಅಂತ. ಆ ಅವಳು ಮನೇಲಿ ಏನಾದ್ರೂ ಆಟ ಆಡ್ಬೇಕು ಅಂತ ಅಂದ್ರೆ ಅವಳು ಹೇಗ್ ಆಟ ಆಡ್ತಾಳೆ ಅಂತಾನು ನಾನ್ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಅದನ್ನ ನೋಡೇನೆ ನಾನು ಈ ಒಂದು flipkart ಅಲ್ಲಿ ಈ ಒಂದು ಪ್ರಾಡಕ್ಟ್ ನ ನಾನು ತರ್ಸಿದ್ದೀನಿ. ಎಸ್, ಇದು ಬಂದು ಬೇಬಿ ಟೆಂಟ್. ಓಕೆ, ಇಲ್ಲಿ ನೋಡಿ, ಇದನ್ನ ಹೇಗೆ ಇನ್ಸ್ಟಾಲ್ ಮಾಡೋದು ಅಂತಾನು ನಾನು ನಿಮ್ಗೆ ಹೇಳ್ತೇನೆ. ಇದು ಬಂದು ಟೆಂಟ್ ಒಂದು ಕವರು, ಮತ್ತೆ ಏನ್ ಕೊಟ್ಟಿದ್ದಾರೆ, ಕ್ಲಿಪ್ಗಳು ಕೊಟ್ಟಿದ್ದಾರೆ. Then ಅದಾದ್ಮೇಲೆ ಸ್ಟ್ಯಾಂಡ್, ಹ್ಮ್ ಸ್ಟ್ಯಾಂಡ್ಗೆ ಪೈಪ್ಗಳು ಕೊಟ್ಟಿದ್ದಾರೆ, ಎರಡ್ ತರ ಪೈಪ್ ಉಂಟು, ಮತ್ತೆ ಖಾಲಿ. ಆ ಇಷ್ಟು ಬಂದು ಮಗಳನ್ನ ಒಂದು ಟೆಂಟ್. ಮತ್ತೆ ಇಲ್ಲಿ ನೋಡಿ, ಅದನ್ನ ಹೇಗೆ ಇನ್ಸ್ಟಾಲ್ ಮಾಡ್ಬೇಕು ಅನ್ನೋದು ನಿಮ್ಗೆ ಈ ಪಿಕ್ಚರ್ ಅಲ್ಲಿ ಕೊಟ್ಟಿದ್ದಾರೆ. ಈ ತರ ನಾವು ಒಂದು ಐಡಿಯಾ ಬೇಸ್ ಅಲ್ಲಿ ಇಟ್ಕೊಂಡು ಈ ಟೆಂಟ್ ನ ನಾವು ಜೋಡ್ಸೋದು. ಅದನ್ನ ನಾನು ನಿಮ್ಗೆ ಹೇಗೆ ಜೋಡ್ಸೋದು ಅನ್ನೋದು ಈ ವಿಡಿಯೋದಲ್ಲೇ ಕಂಟಿನ್ಯೂ ಮಾಡ್ತೀನಿ. ಆ ತುಂಬಾನೇ ಚೆನ್ನಾಗಿದೆ ಪ್ರಾಡಕ್ಟ್ಗಳು. ಏನಿದೆ ಈ ಟೆಂಟ್ ನ ಇನ್ಸ್ಟಾಲ್ ಮಾಡೋದು ಹೇಗೆ ಅನ್ನೋದನ್ನ ಇದ್ರಲ್ಲಿ ತೋರಿಸ್ತೀನಿ, ಬನ್ನಿ. ನೋಡಿ, ನಮ್ಮ ಮನೆಯವರು ಅವ್ರ ಮಗಳಿಗೋಸ್ಕರ ಬೇಗ ಬೇಗನೆ ಇದನ್ನ ಟೆಂಟ್ ನ ರೆಡಿ ಮಾಡ್ತಾ ಇದ್ದಾರೆ. ಅಲ್ಲಿ ಕೊಟ್ಟಿರುವಂತ ಒಂದು ಇನ್ಸ್ಟ್ರಕ್ಷನ್ ಫಾಲೋ ಮಾಡಿ ನಾವು ಹಾಕ್ಬೇಕು. ಚೆನ್ನಾಗಿರುತ್ತೆ ಇನ್ಸ್ಟ್ರಕ್ಷನ್ ಫಾಲೋ ಮಾಡಿದ್ರೆ ಒಂದು ಐಡಿಯಾ ಬರುತ್ತೆ ನಮಗೆ. ಕನ್ಫ್ಯೂಸ್ ಅಲ್ಲಿ ಇದ್ದಾರೆ ಹೇಗೆ ಅಂತ, ಫಸ್ಟ್ ಅಲ್ವಾ ಸ್ಟಾರ್ಟಿಂಗ್ ಟ್ರಬಲ್ ಇರುತ್ತೆ, ಹಾಗಾಗಿ ವೇಟ್ ನೋಡ್ತಾ ಇದ್ದಾರೆ ಹೇಗೆ ಮಾಡೋದು ಅಂತ. ಅಷ್ಟು ನಿಮ್ಗೆ ಕನ್ಫ್ಯೂಸ್ ಆಯ್ತು ಅಂತ ಅಂದ್ರೆ ಇನ್ಸ್ಟ್ರಕ್ಷನ್ ಕೊಟ್ಟಿದಾರಲ್ಲ, ಆ ಒಂದು ಪೇಪರ್ ನ ನೀವು ಇಟ್ಕೊಳ್ಳಿ, ಓಪನ್ ಮಾಡಿ. ಹಾಗಾಗಿ ಫಸ್ಟ್ ಟೈಮ್ ಇನ್ಸ್ಟಾಲ್ ಮಾಡ್ಬೇಕಾದ್ರೆ ಎಲ್ಲರಿಗೂ ಕನ್ಫ್ಯೂಸ್ ಆಗುತ್ತೆ ಹೇಗೆ ಅಂತ. ಬಟ್ ಒಂದ್ ಸ್ವಲ್ಪ ಇದ್ರ ಬಗ್ಗೆ ಐಡಿಯಾ ಇರೋರಿಗೆ ಏನು ಅನ್ಸಲ್ಲ, ಪಟ್ ಪಟ್ ಅಂತಾನೆ ಮಾಡ್ಬೋದು.
ಆ ನನ್ನ ಮಗಳು ಏನಪ್ಪಾ ಮಾಡ್ತಿದ್ಲು ಅಂತ ಅಂದ್ರೆ, ಮಲ್ಲಿಗೆ ಬರುತ್ತಲ್ಲ, ಆ ಮಲ್ಲಿಗೆನ ತಕೊಂಡು ಇವಳು ಪಾಚಿ ಅಂತ ಅವಳೆ ಅಂದ್ರೆ ಮಲಗೋದು ಅಂದ್ರೆ ಅವಳ ಲೆಕ್ಕದಲ್ಲಿ ಪಾಚಿ ಆಟ ಆಡೋದು, ಅದನ್ನ ರೋಲ್ ಮಾಡಿ ಇಟ್ಕೊಂಡು ಆಟ ಆಡೋದು. ಅದೆಲ್ಲ ಸ್ವಲ್ಪ ಡೇಂಜರ್ ಅಂತಾನೆ ಅನಿಸ್ತು, ಯಾಕೆಂದ್ರೆ ಕಂಪ್ಲೀಟ್ ರೋಲ್ ಆಗ್ಬಿಟ್ರೆ ಕಷ್ಟ ಆಗುತ್ತಲ್ಲ. ಹಾಗಾಗಿ ಅದನ್ನ ಆಟ ಆಡೋದನ್ನ ನೋಡ್ಬಿಟ್ಟು ನಮ್ಮ ಮನೆಯವ್ರು ಏನ್ ಮಾಡಿದ್ರು, ಈ ಟೆಂಟ್ ಹೌಸ್ ನ ಬುಕ್ ಮಾಡಿದ್ರು. ಅವಳು ಮಲಗಿದಾಳೆ, ಮಲಗಿದೆ ಬಂದ ತಕ್ಷಣನೇ ಹೇಳ್ತಾಳೆ ಅಮ್ಮ ಸರ್ಪ್ರೈಸ್ ಅಂತ. ಅದನ್ನು ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಹೌದು ರಿಯಾಕ್ಷನ್ ಹೇಗಿರುತ್ತೆ ಅಂತ. ಹ್ಮ್ ಟೆಂಟ್ ಓಕೆ, ನಮ್ಮ ಮನೆಯವರಿಗೆ ಈ ತರ ಟೆಂಟ್ ಹಾಕಿ ಎಕ್ಸ್ಪೀರಿಯನ್ಸ್ ಇದೆಯಂತೆ. Because ಹೇಗೆ ಅಂತ ಅಂದ್ರೆ, ಅವರು ಒಂದು ವರ್ಕ್ ಮಾಡೋ ಪ್ಲೇಸ್ ಅಲ್ಲಿ ಈ ತರ ಟೆಂಟ್ಗಳನ್ನ ಆರ್ಗನೈಸ್ ಮಾಡ್ತಾ ಇರ್ತಾರಂತೆ ಬೇರೆಯವರು. ಹಾಗಾಗಿ ಒಂದು ಐಡಿಯಾ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಎಷ್ಟು ಬೇಗ ಈ ಟಾಸ್ಕ್ ನ ಕಂಪ್ಲೀಟ್ ಮಾಡ್ತಾರೆ, ಟೈಮಿಂಗ್ಸ್ ಹೋಗ್ತಿದೆ, ನೋಡೋಣ. ಈ ವಿಡಿಯೋ ನೋಡೋಕೆ ಬೋರ್ ಆಗ್ಬೋದು, ಏನಪ್ಪಾ ಇಷ್ಟು ಲಾಂಗ್ ಇದೆ ಅಂತ, ಬಟ್ ಒಂದು ಯೂಸ್ಫುಲ್ ವಿಡಿಯೋ ಅಂತಾನೆ ಹೇಳ್ಬೋದು. ಮಕ್ಳುಗಳು ಯಾರ ಮನೇಲೆಲ್ಲ ಮಕ್ಳು ಇರ್ತಾರೆ, ಹ್ಮ್ ಓಕೆ, ಈ ತರ ಒಂದೊಂದು ಪ್ರಾಡಕ್ಟ್ ಗಳನ್ನ ಕೊಡ್ಸಿ ಅವ್ರಿಗೂ ಖುಷಿ ಆಗುತ್ತೆ, ಮಕ್ಳುಗಳು ಆಟ ಆಡ್ತಾರೆ. ಮಕ್ಳು ಖುಷಿ ಮುಂದೆ ನಮ್ಗೆ ಯಾವ ಖುಷಿನೂ ಇಲ್ಲ. ಫಾಸ್ಟ್ ಫಾಸ್ಟ್ ಫಾಸ್ಟ್, ಎಷ್ಟು ಬೇಗ ಮಾಡ್ತೀರಾ ನೋಡೋಣ, ಟೈಮ್ ಓಡ್ತಿದೆ, ಎಷ್ಟು ಬೇಗ ಟಾಸ್ಕ್ ಕಂಪ್ಲೀಟ್ ಮಾಡ್ತೀರಾ. flipkart ಅಲ್ಲಿ ಇನ್ನೂ ನೀವು ನೋಡ್ಬೋದು, flipkart ಅಂತ ಓಪನ್ ಮಾಡಿ ಮಕ್ಳದು ಓಮ್ ಪ್ರಾಡಕ್ಟ್ ಅಂತ ಕ್ಲಿಕ್ ಮಾಡಿ, ಇಲ್ಲ ಕಿಡ್ಸ್ ಅಂತ ಕ್ಲಿಕ್ ಮಾಡಿ, ಅಲ್ಲಿ ನಿಮ್ಗೆ ತುಂಬಾನೇ ಆರ್ಡರ್ಸ್ ಗಳಿರುತ್ತೆ ಮತ್ತೆ ಪ್ರಾಡಕ್ಟ್ ಗಳಿರುತ್ತೆ. ನಿಮ್ಗೆ ಯಾವ್ದು ಬೇಕು ಅದನ್ನ ನೀವು ನೋಡ್ಬೋದು. ವೆರೈಟಿ ವೆರೈಟಿ ಆಗಿರೋದು ಇರುತ್ತೆ, ಮಕ್ಳುಗಳಿಗೆ ಇಷ್ಟಪಡುವಂತವೇನೆ. ಆಕ್ಚುಲಿ ನಮ್ಮ ಮನೆಯವರು ಮಾಡಿದ್ದು ರಾಂಗು. ಎಷ್ಟೇ ಚೆನ್ನಾಗ್ ಗೊತ್ತಿದ್ರು ದಯವಿಟ್ಟು ಇನ್ಸ್ಟ್ರಕ್ಷನ್ ಫಾಲೋ ಅಪ್ ಮಾಡೇನೆ ಈ ಟೆಂಟ್ ನ ನಾವು ರೆಡಿ ಮಾಡ್ಬೇಕು. ಯಾಕೆಂದ್ರೆ ಅವ್ರದೇ ಒಂದು ಓನ್ ಮೆಥಡ್ ಅಲ್ಲಿ ನಮ್ಗೆ ಇದ್ ಕೊಟ್ಟಿರ್ತಾರೆ. ಇಲ್ಲ ನನ್ಗ್ ಗೊತ್ತು ಅನ್ಬಿಟ್ಟು ನನ್ ಮಾಡಿದ್ರೆ ನಮ್ಮ ಮನೆಯವ್ರು ನೋಡಿ ಜಾಸ್ತಿ ಕೊಟ್ಟಾರ ಅನ್ಬಿಟ್ಟು ಪೈಪ್ ನ ಕಟ್ ಮಾಡಿದ್ರು. ಯಾರು ಈ ತಪ್ಪನ ಮಾಡಕ್ ಹೋಗ್ಬೇಡಿ ದಯವಿಟ್ಟು. ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಾ? ಆಮೇಲೆ ಬೈತಾ ಇದಾರೆ ನನ್ಗೇನೆ, ಮಾಡಿದ್ರೆ ಒಬ್ರು ಕೆಲಸ ಮಾಡ್ಬೇಕು, ಇಬ್ಬಿಬ್ರು ಕೆಲಸ ಮಾಡಿದ್ರೆ ಹೀಗೇನೆ ಅಂತ. ಸರಿ ಹೋಗ್ರಿ ಅಂತ ಅವ್ರಿಗೆ ಹೇಳ್ಬಿಟ್ಟು ನಾನೇನೆ ಇನ್ಸ್ಟ್ರಕ್ಷನ್ ಇಟ್ಕೊಂಡು ಫೈನಲ್ ಇದ್ ಮಾಡ್ದೆ. ನೋಡಿ ಅವ್ರು ಮುರ್ದಾಕಿರೋದ್ ರೋಲ್ ಮಾಡಿ ತಂದ್ಕೊಟ್ರು. ಇದನ್ನ ಈಗ ಸೇರ್ಸಿದ್ರೆ ಕಂಪ್ಲೀಟ್ ಆಗಿ ಕೆಲ್ಸ ಮುಗೀತೆ. ಹ್ಮ್ ಓಕೆನಾ? ಫೈನಲಿ ಫೈನಲಿ ನನ್ನ ಮಗಳ ಒಂದು ಓಮ್ ಗುಡ್ ರೆಡಿ. ನೋಡಿ, ಇನ್ಸ್ಟ್ರಕ್ಷನ್ ಫಾಲೋ ಮಾಡ್ಕೊಂಡು ಮಾಡಿದ್ರೆ ಇಷ್ಟೊತ್ತು ಆಗ್ತಿರ್ಲಿಲ್ಲ, ಬೇಗನೆ ಮುಗ್ದೋಗ್ತಿತ್ತು. ಅತಿ ಬುದ್ಧಿವಂತಿಕೆ ಮಾಡಬೇಡಿ. ಓಕೆ, ಫೈನಲಿ ನನ್ನ ಮಗಳು.
ಬಾಯ್. ಏನಿದು? ನವಣಿ ಹೌಸ್.